Sir ನಮಸ್ಕಾರ.
ನಮಸ್ಕಾರ
ಸರ್, ಇಲ್ಲಿ ಹೈಟೆಕ್ ಕುರಿ ಶೆಡ್ ಮಾಡಿರಲ್ಲ, ಎಲ್ಲೈತ್ರಿ?
ಇಲ್ಲಿ ಚಿಕ್ಕಳ್ಳಾಳಿ ಸೀಮ್ಯಾಗ ಐತ್ರಿ ಸರ್.
ಚಿಕ್ಕಳ್ಳಿ ಸರ್?
ಹೌದು ಸರ್.
ಸ್ವಲ್ಪ ತೋರಿಸ್ತೀರಾ ಸರ್?
ಸರ್ ತೋರಿಸ್ತೇವೆ ಬರ್ರಿ.
ಬರ್ರಿ, ಒಂದ್ ಸ್ವಲ್ಪ ತೋರಿಸ್ರಿ. ಎಷ್ಟು ಕಿಲೋಮೀಟರ್ ಆಗತ್ತೆ ರೀ?
ಸರ್ ಒಂದು ಎಲ್ಲಿಂದ ರೀ ಸರ್?
ಈ apaladinniಯಿಂದ?
ಯಾಪಲ್ಲಿಂದ 1.5 ಕಿಲೋಮೀಟರ್ ಆಗುತ್ತೆ.
1.5 ಕಿಲೋಮೀಟರ್.
ಹ್ಞೂ.
ತೋರಿಸಿ ಅಣ್ಣ.
ತೋರಿಸ್ತೀವಿ.
ಬರ್ರಿ ಮೆಲ್ಕತ್ರಲ್ಲಿ.
ಹಾಂ, ಇಲ್ಲೇ ಬಂತು ನೋಡ್ರಿ ಸರ್. ಇದೆ ಇದೆ ಸರ್, ಇದೆ ಸರ್.
ಇದೇ ಶೆಡ್ರಾ?
ಹ್ಞೂ, ಇದೆ ಸರ್.
ಓಕೆ ಓಕೆ, ಹೇಳಿ.
ಹೈಟೆಕ್ ಕುರಿ ಶೆಡ್.
ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಭಾಳ ಹೆಲ್ಪ್ ಆಯ್ತಣ್ಣ ನಿಮ್ಮಿಂದ.
ಹಾಂ ಸರಿ.
ಅಲ್ಲಿಂದ ಕರ್ಕೊಂಬಂದ್ರಿ.
ಹ್ಞೂ ರೀ ಸರ್.
ಈಗ ಇವ್ರು ಏನಾಗ್ಬೇಕ್ರಿ ನಿಮ್ಗೆ?
ನಮ್ಮ ಅಣ್ಣಾರೇ ಸರ್.
ನಿಮ್ಮ ಅಣ್ಣಾರ?
ಹೌದು ಸರ್.
ಅಯ್ಯೋ ದೇವ್ರೆ, ನೀವೇ ಸಿಕ್ಬಿಟ್ರಲ್ರಿ.
ಹಾಂ ಸರ್.
ಏನ್ ನಿಮ್ಮ ಅಣ್ಣಾರ ಹೆಸರು ರೀ?
ಹನುಮಂತ ರೀ.
ಹನುಮಂತಣ್ಣ.
ಹಾಂ.
ನೀವೇನ್ ಮಾಡ್ತೀರಿ?
ನಾವು ಹೈನುಗಾರಿಕೆ ಮಾಡ್ತೇವೆ ರೀ ಸರ್.
ಹೈನುಗಾರಿಕೆ.
ಹ್ಞೂ, ನಮ್ದು ಆ ಕಡೆ ಐತ್ರಿ ಸರ್.
ಎಲ್ಲಿಯಪ್ಪ? ಏಸ್ ಹಸುಗಳದವು?
ಓ, 4 ಅದಾವ ರೀ ಸರ್.
4 ಹಸುಗಳು.
ಹ್ಞೂ, 4.
ಹಾಂ ಹಾಂ ಹಾಂ. ನೋಡಿ ಬರಮ್ಮ.
ಬರ್ರಿ ಸರ್, ನೋಡ್ತೇವೆ.
4 ಹಸುಗಳು. ಹಾಂ, ಮೊದಲು ಈ ಶೆಡ್ಡಿಂದ ವಿಚಾರ ಮಾಡ್ಕೊಳ್ಳೋಣ್ರಿ, ಆಮೇಲೆ ಆ ಕಡೆ ಹೋಗೋಣಂತ.
4 ಸರ್. ಹ್ಞೂ. ಹಾಂ ಸರ್. ಹಾಂ ಸರ್.
ಹಾಂ,
ಹಾಂ ಸರ್.
ಅದನ್ನ ನೋಡೋಣ. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ yalaburga ತಾಲೂಕಿನ apaladinni ಗ್ರಾಮದಲ್ಲಿದ್ದೀನಿ. ಇಲ್ಲಿ ಹೈಟೆಕ್ ಶೆಡ್ ಅನ್ನ ಮಾಡಿದ್ದಾರೆ. ಕುರಿ ಸಾಗಾಣಿಕೆಯನ್ನ ಮಾಡಬೇಕು ಅನ್ಕೊಂಡಿರೋರಿಗೆ ಇದು ಒಂದು ಒಳ್ಳೆಯ ಮಾರ್ಗದರ್ಶನ ಆಗ್ತದೆ, ಒಳ್ಳೆಯ ನಿರ್ದೇಶನವೂ ಕೂಡ ಆಗ್ತದೆ. ಅಂತಹ ವ್ಯಕ್ತಿಯನ್ನ ಹುಡುಕೊಂಡು ಇವತ್ತಿನ ದಿವಸ ನಾ ಬಂದಿದ್ದೀನಿ. ಬನ್ನಿ ವೀಕ್ಷಕರೇ, ಈ ಹೈಟೆಕ್ ಶೆಡ್ ಅನ್ನ ಹೇಗ್ ಮಾಡಿದ್ದಾರೆ, ಇದರಿಂದ ಯಾವ ರೀತಿಯಾಗಿ ಲಾಭವನ್ನ ಕಂಡುಕೊಂಡಿದ್ದಾರೆ ರೈತರು ಅಂತಕ್ಕಂಥ ವಿಚಾರವನ್ನ ಅವ್ರ ಜೊತೆಗೆ ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Life book Kannada YouTube ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಬನ್ನಿ, ಈ ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಯಾರು ಹೊಸದಾಗಿ ಈ ವಿಡಿಯೋವನ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ ಅಂತ ಕೇಳ್ತಾ ವಿಡಿಯೋವನ್ನ ಪ್ರಾರಂಭ ಮಾಡ್ತೀನಿ ವೀಕ್ಷಕರೇ. ದಯವಿಟ್ಟು ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. Welcome to life book Kannada. Okay okay ವೀಕ್ಷಕರೇ, ನಾವು ಕುರಿ ಹೈಟೆಕ್ ಕುರಿ ಶೆಡ್ ಅನ್ನ ಅಂದ್ರೆ ಮೇಕೆ ಸಾಕಾಣಿಕೆಯನ್ನ ಮಾಡಿರ್ತಕ್ಕಂಥ ಮಾಲಕರ ಜೊತೆಗೆ ನಾವಿದ್ದೀವಿ. ಬನ್ನಿ, ಅವ್ರು ಮಾತಾಡಿಸಿ ಇನ್ನು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್ ನಮಸ್ಕಾರ. ಏನ್ ಸರ ತಮ್ಮ ಪರಿಚಯ ಮಾಡ್ಕೊಡಿ.
ನಾತಪ್ಪ ದ್ಯಾಮಣ್ಣ ಮಾಟ್ರಂಗಿ ಅಂತ ಹೇಳ್ರಿ. ಸಾಕಿನ apaladinni, ತಾಲೂಕು yalaburga, ಜಿಲ್ಲಾ koppal ರೀ.
ಈ ಕುರಿ ಸಾಕಾಣಿಕೆ ಎಷ್ಟು ವರ್ಷಗಳಿಂದ ಪ್ರಾರಂಭ ಮಾಡಿದ್ರಿ?
ನಾವು ಮೊದ್ಲಲ್ಲಿ ಇದ್ರಿ ಆಲ್ರೆಡಿ.
ಹ್ಮ್
ಫಸ್ಟಲ್ಲಿದ್ದ ನಾವು ಕುರಿ ಕಾಯ್ಕೊಂತನ ಬಂದಿದ್ವಿ ರೀ ಫಸ್ಟಿಗೆ.
ಹ್ಮ್ ಹ್ಮ್ ಹ್ಮ್
ನಡ್ಬರ್ಕ್ ಕೈ ಬಿಟ್ಬಿಟ್ಟಿದ್ವಿ ರೀ. ಈಗ ನಮ್ದು ಏನಾಗೈತೆ ರೀ, ಹಂಗಾಗಿ ನಾವು ಸ್ವಲ್ಪ ಹೊಲ್ದ ಮೇಲೆ ಮಾಡ್ಬೇಕಂತ ಮೊದ್ಲಲ್ಲಿದ್ದನ ಸರ್ವಿಸ್ ಇತ್ತು ರೀ ನಮ್ಗೆ.
ಹ್ಮ್
ಚೂಣಿಲಿದ್ದನ ನಾವು ಕಾಯ್ಕೊಂತನೇ ಇದ್ವಿ.
ಹ್ಮ್ ಹ್ಮ್
ಹಂಗಾಗಿ ಸ್ವಲ್ಪ ಅದ್ರಲ್ಲಿದ್ದ ಲಾಭ ಐತೆ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ಕೊಂಡಿವಿ ರೀ.
ಹ್ಮ್.
ಏನ್ರಿ.
ಈ ಮೊಟ್ಟ ಮೊದಲು ಈ ಮೇಕೆ ಸಾಕಾಣಿಕೆ ಶುರು ಮಾಡಿದ್ರಲ್ಲ, ಅವಾಗ ನಿಮ್ಮ ಕುರಿ ಎಷ್ಟಿದ್ರಿ ಅವಾಗ?
ಹ್ಞೂ ರೀ. ಅವಾಗ ಇದ್ದು ರೀ ಒಂದು 60-70 ಕುರಿ ಇದ್ದು ರೀ ಅವಾಗ.
ಹಾಂ
ಮತ್ತು ಹೆಚ್ಚಿಗೆ ನಬರ್ಕ್ ಸೆಂಟ್ರಿನಾಗ ಮಾರಿಬಿಟ್ಟಿರಿ ಹೊಸುನ್ ರೀ, ಕಾಯೋದಿರ್ಲಾರ್ದಕ್ಕೆ ರೀ.
ಹಾಂ ಹಾಂ ಹಾಂ.
ನಮ್ಗೆ ಮತ್ತೆ ಸ್ವಂತ ಮಾಡ್ಬೇಕು, ಶೆಡ್ ಮಾಡ್ಕೊಂಡು ನೀಟಾಗಿ ಮಾಡ್ಕೋಬೇಕು. ಒಂದು ತಾಸು 2 ತಾಸು ಇದನ್ನ ಮಾಡ್ಕೊಂಡು ಬಿಡು ಮಾಡ್ಕೊಂಡು ಮಾಡ್ಕೋಬೇಕಂತ ಮಾಡೀವಿ ರೀ. ಆಡಿನ ಈಗ ಆಡಿನ ಮಾಡೀವಿ ರೀ. ಫಸ್ಟ್ ಕುರಿ ಇದ್ದು ರೀ.
ಇದೇ ಫುಲ್ ಟೈಮ್ ಮಾಡ್ಬೇಕಂತ ಈಗ.
ಹಾಂ, ಇದೇ ಫುಲ್ ಟೈಮ್ ಮಾಡ್ಬೇಕಂತನೇ ಖರ್ಚು ಮಾಡಿರೋದು ಈಗ ಶೆಡ್ಡಿಗೆ.
ಹ್ಮ್ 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 ಹ್ಮ್.
ಏನು ರೀ.
ಈಗ ಅದೇ ಈ ಶೆಡ್ ಅನ್ನು ನೋಡ್ಬೇಕಂತಾನೆ ಬಂದೀವಿ ನಾವು.
ಹಾಂ ರೀ,
ನಡ್ರಿ, ಆ ಶೆಡ್ಡಿನ ಕಡೆಗೆ ಹೋಗೋಣ ಬರ್ರಿ.
ಬರ್ರಿ ಬರ್ರಿ. ರೀ ಫಸ್ಟಿಗೆ ಏನೈತ್ರಿ, ಹಂಗೆ ನಾವು ಮೇಯ್ಸ್ಕೊಂತನ ಮಾಡ್ತಿದ್ವಿ ರೀ.
ಹ್ಮ್ ಹ್ಮ್ ಹ್ಮ್
ನಾವು ಅಪ್ಪಾರ ಕಾಲಿಂದನೇ ಮಾಡ್ತಿದ್ವಿ ರೀ. ನಾವು ಅಪ್ಪಾರ ನಾವು ಕಾಯ್ದೀವಿ ರೀ ಒಂದಿಷ್ಟು ದಿನ, ಒಂದು 8-9 ವರ್ಷ ಸಣ್ಣರಿದ್ದಾಗ ಕಾದಿದ್ವಿ ನಾವು.
ಹ್ಮ್ ಹ್ಮ್
ಆ ಸ್ವಲ್ಪ ಸರ್ವಿಸ್ ಇತ್ತು ರೀ ನಮ್ಗೆ ಆಲ್ರೆಡಿ.
ಹ್ಮ್ ಹ್ಮ್ ಹ್ಮ್
ಸರ್ವಿಸ್ ಇದ್ದೋಸ್ಕರಾಗಿ ಇದ್ರಾಗ ನಮ್ಗೆ ಲಾಭ ಏನು ಅನ್ಸುತ್ತಂದ್ರೆ, ನಮ್ಮ ಈಗ ಬೆಳೆಗೆ ಹೋದ್ರೆ ಒಂದ್ಸಲ ಹೆಚ್ಚಾಗ್ಬೋದು, ಒಂದ್ಸಲ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರಾಗಿ ಇದ್ರಾಗಾದ್ರೆ ನಮ್ಗೆ ತೊಂದರೆ ಏನಿಲ್ಲ.
ಹ್ಮ್ ಹ್ಮ್
Easy method.
ಹ್ಮ್
Easy method ಅನ್ನೋಕೇನಿಲ್ಲ ರೀ. ಈ ನಮ್ಗೆ ಇದ್ರಷ್ಟು ಲಾಭ ಹೊಲ್ದಾಗ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಞೂ ರೀ.
ಏನ್ರಿ, ಇದ್ರಷ್ಟು ಲಾಭ ಹೊಲ್ದಾಗ ಸಿಗ್ತಾ ಇಲ್ಲ.
ಹ್ಞೂ ರೀ.
ಹಂಗೆ ಆ ಉದ್ದೇಶಕ್ಕೋಸ್ಕರಾಗಿ ಇದನ್ನ ನಾವು ಮೇಕೆ ಸೆಟ್ ಮಾಡ್ಕೊಳಣ ಅಂತಂದು ಹಂಗೆ ಸ್ವಲ್ಪ ಈ ಯೂಟ್ಯೂಬ್ ನೋಡ್ಕೊಂಡು ಯೂಟ್ಯೂಬ್ನಲ್ಲಿದ್ದೇನೆ ಸ್ವಲ್ಪ ಆಕರ್ಷಣೆ ಮತ್ತು ಹೊಳ್ಳಿ ಇದ್ರ ಮೇಲೆ ಒಲವು ಬಂತು, ಹಂಗಾಗಿ ಸೆಟ್ ಮಾಡ್ಕೊಂಡಿವ್ರಿ.
ಹ್ಮ್ ಹ್ಮ್. ಯೂಟ್ಯೂಬ್ ನೋಡಿ ಮಾಡಿರೋದು.
ಹಾಂ ಹೌದ್ರಿ.
ಹಾಂ, ಮೊದಲು ಶೆಡ್ ಏನು ಇರ್ಲಿಲ್ಲ ನಿಮ್ದು?
ಹಾಂ, ಯೂಟ್ಯೂಬ್ ನೋಡೇ ಮಾಡಿರೋದು ನಾವು. ಇಲ್ಲ ಇಲ್ಲ, ಸೆಡ್ ಇದ್ದಿಲ್ಲ ರೀ.
ಈ ಕಟ್ಟಿಗೆ ಅದು ಏನೋ ಹಾಕಿ ಮಾಡಿರ್ತಾರಲ್ಲ, ಆ ಥರ ಮಾಡಿದ್ರ.
ಇಲ್ಲ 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 ಇಲ್ಲ, ಏನು ಮಾಡಿದ್ದಿಲ್ಲ ರೀ. ನಾನು ಸ್ವಲ್ಪ ಯೂಟ್ಯೂಬ್ ನೋಡಿದೆ, ನಮ್ಗೆ ಅನ್ಸಿತ್ತಲ್ಲ ಅದು ಮೊದಲನೇದು ನಮ್ಗೆ ಕಾದಿರೋದೊಂದು ಸರ್ವಿಸ್ ಇತ್ತು.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಇದು ಆ್ಯಕ್ಚುಲಾಗಿ ಇದ್ರಾಗಲಿದ್ದ ಲಾಭ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಮಾಡಿರೋದು.
ಲಾಭ ಐತ್ರಿ ಇದ್ರಾಗ.
ಸಿಕ್ಕಾಪಟ್ಟೆ ಲಾಭ ಐತ್ರಿ, ತೊಂದರೆ ಏನಿಲ್ಲ.
ಓಕೆ. ಹಾಂ ಹಾಂ. ಯಾಕಂದ್ರ ಈಗ ನಮ್ಮ ಈ ವಿಡಿಯೋವನ್ನು ನೋಡ್ಕೊಂಡು ಒಂದಷ್ಟು ಯುವ ಕುರಿ ಸಾಗಾಣಿಕೆದಾರರು ಏನದಾರಲ್ಲ, ನಾನು ಮಾಡ್ಬೇಕು, ನಾನು ಕುರಿ ಸಾಗಾಣಿಕೆಯನ್ನು ಮಾಡ್ಬೇಕು, ಇದ್ರಾಗ ಕುರಿ ಸಾಗಾಣಿಕೆಯನ್ನು ಮಾಡ್ಕೊಂಡು ನಾನು ಕೂಡ ಭವಿಷ್ಯದಲ್ಲಿ ಬದಲಾವಣೆ ಆಗ್ಬೇಕು ಅನ್ನೋದು ಅವ್ರ ಮನಸ್ಸಿನಲ್ಲಿ ಇರುತ್ತೆ.
ಹಾಂ ರೀ. ಹಾಂ ಹೌದು ರೀ. ಹಾಂ ಹ್ಞೂ ಹೌದೌದು
ಅಂಥವ್ರಿಗೆ ನಿಮ್ಮ ಒಂದು ವಿಡಿಯೋ, ನಿಮ್ಮ ಒಂದು ಚಿತ್ರ, ಇದು ಏನ್ ಬದುಕಿನ ಏನ್ ಕುರಿ ಬದುಕಿದೆಯಲ್ಲ, ಇದ್ರದ್ದು ಒಂದು ಅವ್ರಿಗೆ ಆ ಪಾಠ ಆಗ್ಬೇಕಂತ
ಹೌದೌದೌದು ಹೌದು ರೀ. ಆ ಪಾಠ ಆಗ್ಬೇಕಂದ್ರೆ ಸ್ವಲ್ಪ ಸಣ್ಣ ಶ್ರಮ ಐತ್ರಿ, ಸಿಕ್ಕಾಪಟ್ಟೆ ಶ್ರಮ ಐತಿ.
ಶ್ರಮ ವಹಿಸ್ಬೇಕು. ಹ್ಮ್ ಹ್ಮ್
ಸುಮ್ಮನೆ ನಾವಾಗ ಯೂಟ್ಯೂಬ್ ನೋಡಿದ್ವಿ ಏನ ಮಾಡಿದಂತಲ್ಲ, ಅದ್ರಲ್ಲಿದ್ದ ಏನಂದ್ರ ಶ್ರಮ ಐತಿ.
ಹ್ಮ್ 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 ಹ್ಮ್.
ಸ್ವಲ್ಪ ಸಣ್ಣಲ್ಲಿದ್ದನ ಚಲೋ ಮಾಡ್ಬೇಕು. ಅವ್ರು ಒಂದೇ ಸಲಕ್ಕೆ ಹೋಗ್ತು ಅಂದ್ರೆ ಆಗಲ್ಲ.
ಹಾ ಹಾ. ಆಗಲ್ಲ.
ಈಗ ಒಂದು ಅಟ್ಲೀಸ್ಟ್ ಮಟ್ಟಿಗೆ ಇವತ್ತೊಂದು 10 ತಗೊಂಡು ನಾವು ಜೋಪಾನ ಮಾಡ್ಕೊಂಡು 10ರಲ್ಲಿದ್ದ ಸರ್ವಿಸ್ ಆತಂದ್ರೆ ಅದಕ್ಕೇನು ರೋಗ ಬರ್ತಾವೆ, ಏನೋ ಒಂದು ಬರ್ತಾವ್ರಿ ರೋಗ.
ಹ್ಮ್ ಹ್ಮ್ ಇವಕ್ಕೂ ರೋಗ ಬರ್ತಾವ. ಹ್ಮ್
ಮಾಮೂಲಾಗಿ ಕಂಪಲ್ಸರಿ ರೋಗ ಬಂದೇ ಬರುತ್ತ.
ಹ್ಮ್ ಹ್ಮ್ ಹ್ಮ್
ಕ್ಲೀನ್ ನೀಟ್ ಇರ್ಬೇಕು, ಮೇಂಟೈನ್ ಕ್ಲೀನ್ ಮಾಡ್ಕೋಬೇಕು, ಕ್ಲೀನ್ ಇರ್ಬೇಕ್ರಿ, ಕ್ಲೀನ್ ಇರ್ಬೇಕು.
ಮೇಂಟೆನೆನ್ಸ್. ಹ್ಮ್ ಹ್ಮ್
ಎಲ್ಲ ಟೈಮ್ ಸರಿಗೆ ಅದಕ್ಕೆ ಹಾಕ್ಬೇಕು, ಟೈಮ್ ಸರಿಗೆ ನೋಡ್ಕೋಬೇಕು, ಯಾವ್ದು ಹೆಂಗೈತಿ ಏನೈತಿ, ಆರಾಮೈತೋ ಏನಿಲ್ಲೋ ಅದನ್ನ ನೋಡ್ಕೊಂಡು ನಾವು ಅದಕ್ಕೆ ತಕ್ಕಂತಾಗ ನಾವು ಮಾಡ್ಕೋಬೇಕು.
ಫುಡ್ ಹಾಕ್ಬೇಕು. ಹ್ಮ್
ಈಗ ಹೊಸ್ದಾಗಿ ಮಾಡೋರು ಏನಾಗತ್ತೆ ಅಂತಂದ್ರೆ ಅವ್ರು ಸರಿ ಸರಿಗಿಲ್ಲ, ನಮ್ಮನ್ನ ನೋಡಿ ಮಾಡಿಬಿಡ್ತಾರ, ಅನುಭವ ನಮ್ಮ ನೋಡಿ ಮಾಡಿಬಿಡ್ತಾರ, ಏ ಇವ್ರು ಹಿಂಗೆ ಯಾರಂತ.
ಹಾ, ಅನುಭವ ಇರಲ್ಲ. ಹ್ಮ್ ಅನುಭವ ನೋಡಿ ಮಾಡೋದಕ್ಕೂ ಅನುಭವ ತಾವು ಪಟ್ಕೊಳ್ಳೋದಕ್ಕೂ ವ್ಯತ್ಯಾಸ ಐತೆ.
ಇಲ್ಲ ಮಾಡಕ್ ಬೇಡ ಅಂದಿಲ್ರಿ ನಾವು.
ಹ್ಮ್ ಹ್ಮ್ ಹ್ಮ್
ಏನಂತಂದ್ರ ಸಣ್ಣಲ್ಲಿದ್ದ ಚಾಲೂ ಮಾಡ್ಬೇಕು.
ಹಾ.
ಈಗ ಒಂದ್ 5-10ಲಿದ್ದ ಚಾಲೂ ಮಾಡಿದ್ರೆ ಅವ್ರಿಗೆ ಸರ್ವಿಸ್ ಆಗತ್ತ.
ಓಹೋ.
ಈ ಆರಾಮ ಐತೋ, ಇದಕ್ಕೆ ಏನಾಗುತ್ತ, ಹೆಂಗೈತೆ, ಒಂದ್ ವರ್ಷ 2 ವರ್ಷ ಸ್ವಲ್ಪ ಸ್ಲೋ ಇದ್ದನು ಹೋಗ್ಲಿ, ಆಮೇಲೆ ಬೇಕಾದ್ರೆ ದೊಡ್ಡ ದೊಡ್ಡ ಪ್ರಮಾಣದಾಗ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಓ, ಸ್ಟಾರ್ಟಿಂಗ್ನೇ ಮಾಡೋರು ಒಂದ್ 5 ಕುರಿಯಿಂದ, 5 ಕುರಿನೋ ಅಥವಾ 5 ಆಡು.
ಈಗ ಸ್ಟಾರ್ಟಿಂಗ್ 5ರಿಂದ 10, 5 ಒಂದಿಲ್ಲ 1 ಅಥವಾ 2 ಇಟ್ಕೊಂಡ್ ಮಾಡ್ಲಿ, ಅದಕ್ಕೇನು ತೊಂದ್ರೆ ಇಲ್ಲ.
ಹಾ ಹ್ಮ್
ಅಲ್ಲಿಗೆ ಸರ್ವಿಸ್ ಆಗತ್ತಾ, ಇದು ಹೆಂಗಾಗತ್ತ, ಏನೈತಿ, ಇದು ಹೆಂಗ್ ಮೇಯ್ತೈತೆ, ಏನಾಗತ್ತ, ಇದರಿಂದ ಲಾಭ ಏನ್ ಅನ್ಸತ್ ನಮ್ಗ, ಆ ಲಾಭ ನೋಡ್ಕೊಂಡು ಅವ್ರು ಮಾಡ್ಬೇಕು.
ಹ್ಮ್ ಹ್ಮ್ ಈಗ 5-5 ಕುರಿ ಸಾಗಾಣಿಕೆ ಮಾಡೋರು ಅವ್ರು ಅವಕ್ಕ ಆಹಾರನ ಹೆಂಗ ಇದನ್ನ ಉಣಿಸ್ಬೇಕು?
ಕಾರಣಕ್ಕೆ ಏನಿಲ್ರಿ ಇದ್ರಲ್ಲಿ, ಏನ್ ಬೇಕಾದ್ರೆ ತಿಂತತೆ, ಏನು ಬೇಕಾದ್ರೆ ಏನಾರ ಹಾಕ್ರಿ ತಿಂತತೆ.
ಹಾ
ನಾವು ತಗೊಳೋದೇನಂದ್ರೆ ಈಗ ನಾವು ಈ ಆಸೆ ಏನ್ ಶೇಂಗಾ ಬಳ್ಳಿ ಹಾಕ್ಬೋದ್ರಿ, ಶೇಂಗಾ ಹಾಕ್ಬೋದು, ಒಟ್ಟು ಹಾಕ್ಬೋದು, ತೊಗರಿ ಒಟ್ಟು ಏನ್ ಬೇಕಾದ್ರೆ ಹಾಕಿದ್ರೆ ತಿಂತತೆ, ಎಲ್ಲಾ ತಿಂತತ್ರಿ.
ಏನೇನ್ ಹಾಕ್ಬೋದು ಅದಕ್ಕ, ಏನ್ ವ್ಯವಸ್ಥೆ ಮಾಡ? ಹಾ, ಈ ತಪ್ಪಲ್ದ ಐಟಮ್ಸ್ ಎಲ್ಲ ಬರ್ಬೇಕದ
ತಪ್ಲ ಎಲ್ಲಾ ತಿಂತತ, ಟಪ್ಲೆ ತೊಗರಿ ಏನ್ ಬೇಕಾದ್ರೆ ಹಾಕಿಲ್ಲ ಅವ್ರು.
ಈಗ ಅದನ್ನ.
ಆಡ್ಬಿಡ ಸೊಪ್ಪಿಲ್ಲ ಅಂತ ಹೇಳ್ತಾರ, ಆದ್ರೆ ಆಡು ತಿನ್ಲಾರ್ದು ಯಾವ್ದಿಲ್ಲ, ಎಲ್ಲಾ ತಿಂತತ.
ಹ್ಮ್ ಹ್ಮ್ ಎಲ್ಲ ತಿಂತದ.
ನೀ ಕಸ ಹಾಕಿ ತಿಂತತ, ಕಾಂಗ್ರೆಸ್ ಏನ್ ಬೇಕಾದ್ರೆ ಹಾಕಿ ತಿಂತತ, ಅದು ಇದು ತಿನ್ಲಾರ್ದಂತ ಯಾವ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಟೈಮ್ ಸರಿ ನೀರು ಒಟ್ಟು ನಾವೇನ್ ಮಾಡ್ತೀವಿ ಈಗ ಇದ್ರಲ್ಲಿದ್ದ ಏನಂದ್ರ ಕೆಲ್ಸ ಇಲ್ಲ. ಬೆಳಗ್ಗೆ ನಾವು ಒಂದೂವರೆ ತಾಸು ಸ್ವಲ್ಪ ಕಸ ಗಿಸ ಕ್ಲೀನ್ ಮಾಡ್ಕೊಂಡು ನಡ್ರಿ.
ಅಲ್ಲೇ ಹೋಗೊಂಡ್ರೆ ಆ ಕಡೆಗೆ ನೋಡ್ಕೊಂತ
ಈಗ ತೋರಿಸ್ತೀನಿ ಬರ್ರಿ, ನಮ್ಗೆಲ್ಲ ತೋರಿಸ್ತೀನಿ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಬರ್ರಿ ಒಳಗೆ ಬರ್ತೀರಿ, ಬರ್ರಿ, ಬಿಡ್ರಿ, ಅಲ್ಲೇ ಬಿಡ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ.
ಚಪ್ಪಲ್ ಮಕ್ಕಳಲ್ಲಿ.
ಮುಚ್ಚ ಕದ ಮುಚ್ಚ.
ಓ, ಇದನ್ನ ಹತ್ಸಾಕ ಮೆಟ್ಲು ಕೂಡ ಮಾಡಿಬಿಟ್ರಿ.
ಹತ್ದಾಗ ಮೆಟ್ಲು ಮಾಡ್ಕೊಂಡ್ರಿ, ನಾವು ಮ್ಯಾಕ್ ಹತ್ಬೇಕಂತಂದು ತಂಪಾಡಿ ತಾವು ಬರ್ತಾವ್ರಿ.
ಹ್ಮ್ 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 ಈ ಕಟ್ಟಿಗೆ ಮೆಟ್ಲು ಎಲ್ಲ ಇವು.
ಇದು ಕಟ್ಟಿಗೆ ಮೆಟ್ಲು ರೀ.
ಹ್ಮ್
ಇದು ತಂಪಾಡಿ ತಾವು ಬರ್ತಾವ, ಬಿಸಿಲು ಬೇಕಾದ್ರೆ ಬಿಸಿಲಿಗೆ ಹೋಗ್ತಾವ, ನಳ್ಳಿಗೆ ಬೇಕಾದ್ರೆ ನಳ್ಳಿಗೆ ಬರ್ತಾವ.
ಹ್ಮ್ ಹ್ಮ್ ನೋಡಿ ಗೊತ್ತ ತಾವ ಓಪನ್ ಇರ್ತನ್ರಿ ಯಾವಾಗ್ಲೂ.
ಒಟ್ಟು ಇದು ಹೆಂಗ ಕುಲ್ಲಾನೆ ಇರ್ತೈತ್ರಿ ಇದು. ಇದು ಏನೈತಿ, ಇದು ಟೋಟ್ಲಿ ಎಲ್ಲ ಕುಲ್ಲಾನೆ ಇದೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿಗೆ.